ಸದನದ ಪಾವಿತ್ರ್ಯವನ್ನು ಸಭಾಧ್ಯಕ್ಷರ ಪೀಠಕ್ಕೆ ಅವಮಾನ ಮಾಡಿದ ಶಾಸಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಭಾಧ್ಯಕ್ಷರಿಗೆ ಪತ್ರ ಬರೆಯುವುದಾಗಿ ಮಾಜಿ ಶಾಸಕ ಹಾಗೂ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿದರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಇಂದು ಬಜೆಟ್ ಅಧಿವೇಶನಕ್ಕೆ ತನ್ನದೇ ಆದ ಪ್ರಾಮುಖ್ಯತೆ ಇರುತ್ತದೆ ಶಾಸಕರಿಗೆ ಇದೊಂದು ಮಹತ್ವದ ಅಧಿವೇಶನವೂ ಹೌದು ಬಜೆಟ್ ಮೇಲಿನ ಗೌರವ ಚರ್ಚೆ ಮಾಡುವಲ್ಲಿ ವಿರೋಧ ಪಕ್ಷದ ಶಾಸಕರು ಸಂಪೂರ್ಣ ವಿಫಲರಾಗಿದ್ದಾರೆ ಬಜೆಟ್ನಲ್ಲಿ ನ್ಯೂನತೆ ಅಥವಾ ಸಲಹೆಗಳ ಕುರಿತು ಮಾತಾಡಬೇಕಿತ್ತು ಆದರೆ ಅದನ್ನು ಮಾಡದೆ ಗಲಾಟೆ ಮಾಡಿ ಪೀಠಾಧ್ಯಕ್ಷರಿಗೆ ಬಜೆಟ್ ಪ್ರತಿಗಳನ್ನು ಹರಿದು ವ್ಯರ್ಥ ಕಾಲಹರಣ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗಲೂ ಕೂಡ ಬೇಜವಾಬ್ದಾರಿತನದಿಂದ ವರ್ತಿಸಿದ್ದಾರೆ ಇದೊಂದು ನಾಚಿಕೆಗಿಡಿನ ಸಂಗತಿಯಾಗಿದೆ ಎಂದರು ಇನ್ನು ಪೀಠಾಧ್ಯಕ್ಷರು ಒಂದು ನಿರ್ಣಯ ತೆಗೆದುಕೊಂಡ ಮೇಲೆ ಅದಕ್ಕೆ ಗೌರವ ಕೊಡಬೇಕಾದದ್ದು ಎಲ್ಲ ಶಾಸಕರ ಕರ್ತವ್ಯವಾಗಿದೆ ಆ ನಿರ್ಣಯವನ್ನ ಕೂಡ ವಿಧಾನಸಭಾ ಸದನದ ತೀರ್ಪು ಸದನದ ಪ್ರಕಾರವೇ ತೆಗೆದುಕೊಳ್ತದೆ ಹೊರತು ಸಭಾಧ್ಯಕ್ಷರ ವ್ಯಕ್ತಿಗತ ತೀರ್ಮಾನವಾಗಿರೋದಿಲ್ಲ ಸದನ ತೀರ್ಪನ್ನ ಪ್ರಕಟಿಸುವ ಹೊಣೆಗಾರಿಕೆಯಷ್ಟೇ ಅವರ ಕೆಲಸ ಆದ್ರೆ ಇದನ್ನ ಅರ್ಥ ಮಾಡಿಕೊಡದ ಬಿಜೆಪಿ ಶಾಸಕರು ಸದನದ ಒಳಗೂ ಮತ್ತು ಸದನದ ಹೊರಗೂ ಕೂಡ ನಿಂದನೆಯ ಮಾತುಗಳನ್ನಾಡಿದ್ದಾರೆ ಇದು ಸದನಕ್ಕೆ ಮಾಡಿದ ಅವಮಾನ ಮಾತ್ರವಲ್ಲ ಸಭಾಧ್ಯಕ್ಷರ ಸ್ಥಾನಕ್ಕೂ ಮಾಡಿದ ಅವಮಾನವಾಗಿದೆ ಎಂದರು ರೈತರ ಕಾರ್ಮಿಕರ ಜನಸಾಮಾನ್ಯರ ಬಡವರ ಬದುಕಿಗೆ ಸಂಬಂಧಪಟ್ಟಂತಹ ದಿಕ್ಸೂಚಿಯಾದಂತ ಒಂದು ಹಣಕಾಸು ಪತ್ರ ಆಗತ್ತೆ ಶಾಸಕರಾದಂತವರಿಗೆ ಅತ್ಯಂತ ಮಹತ್ವದ ಅಧಿವೇಶನ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಜನಪರವಾದಂತಹ ದಾಖಲೆಯ ಬಜೆಟ್ ಅಂತ ಅತಿ ಹೆಚ್ಚು ಕಾಲ ದಾ ಬಜೆಟ್ ಮಂಡನೆ ಮಾಡಿದಂತ ಸಿದ್ದರಾಮಯ್ಯನವರು ಮಂಡಿಸಿದ್ರು ಅದರ ಬಗ್ಗೆ ಗಂಭೀರ ಚರ್ಚೆಯನ್ನ ಮಾಡೋದ್ರಲ್ಲಿ ವಿರೋಧ ಪಕ್ಷಗಳು ವಿಫಲವಾಗಿವೆ ಸದನ ನಡೆಯುವಷ್ಟು ಅಷ್ಟು ಕಾಲವೂ ಸಹಿತ ಹಣಕಾಸಿನ ವಿಚಾರದ ಬಗ್ಗೆ ಬಜೆಟ್ನ ಬಗ್ಗೆ ಅದರ ನ್ಯೂನ್ಯತೆಗಳನ್ನಾಗಲಿ ಅಥವಾ ಸಲಹೆಗಳನ್ನಾಗಲಿ ಚರ್ಚೆಯನ್ನೇ ಮಾಡಲಿಲ್ಲ ವಿರೋಧ ಪಕ್ಷಗಳು ಆ ಮುಂಗಡ ಪತ್ರದ ಬಗ್ಗೆ ಗಂಭೀರತೆಯನ್ನೇ ಇಟ್ಟುಕೊಂಡೇ ಇರಲಿಲ್ಲ ತಾವು ಕೂಡ ಗಮನಿಸಿದ್ದೀರಿ ಒಂದೇ ಒಂದು ಪ್ರಬುದ್ಧವಾದಂತ ವಿಶ್ಲೇಷಣೆ ಆಗಲಿ ಸಲಹೆಗಳಾಗಲಿ ಟೀಕೆ ಟಿಪ್ಪಣಿಗಳಾಗಲಿ ಬಾರದೆ ಕೇವಲ ವ್ಯರ್ಥ ವಿಚಾರಗಳ ಮೇಲೆ ಸದನದಲ್ಲಿ ಕಾಲಹರಣವನ್ನು ಮಾಡಿದ್ದಾರೆ ಅದರಲ್ಲೂ ಕೊನೆಯ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಬಜೆಟ್ನಲ್ಲಿ ಮಾಡಿರಬಹುದಾದಂತಹ ಚರ್ಚೆಗೆ ಉತ್ತರ ಕೊಡುವಂತಹ ಒಂದು ಕಾನೂನುಬದ್ಧ ಪ್ರಕ್ರಿಯೆ ಅದನ್ನು ಮಾಡುವಾಗ ಮುಖ್ಯಮಂತ್ರಿಗಳ ಹೇಳಿಕೆಗಳಿಗೆ ಅವಕಾಶವನ್ನ ಕೊಡದಿರೋ ರೀತಿ ಸದನಕ್ಕೆ ಅವರು ನೀಡಬೇಕಾದಂತಹ ಮಾಹಿತಿಗಳನ್ನಾಗಲಿ ಬಜೆಟಿನ ವಿಚಾರದಲ್ಲಾಗಲಿ ತಿದ್ದುಪಡಿಗಳಲ್ಲಾಗಲಿ ಯಾವುದೇ ವಿಷಯವನ್ನ ಮಂಡನೆ ಮಾಡೋಕೆ ಅವಕಾಶ ಇದ್ದಿರೋ ಹಾಗೆ ಸದನದಲ್ಲಿ ಗಬ್ಬಲ ಗದ್ದಲವನ್ನು ಎಪ್ಪಿಸಿದರು ಸಭಾಪತಿಗಳ ಮೇಲೆ ಬಜೆಟ್ ಪ್ರತಿಯನ್ನು ಹರಿದು ತೋರಿದರು ಸದನ ಅಸ್ತವ್ಯಸ್ತವಾಗಿ ಗಲಾಟೆ ತಾರಕ ಕೇರದಂತ ಸಂದರ್ಭದಲ್ಲಿ ಅದರ ಮಧ್ಯೆಯೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ಗೆ ಉತ್ತರವನ್ನ ಕೊಡುವಂತಹ ಪ್ರಕ್ರಿಯೆಯನ್ನ ಮಾಡಿ ಮುಗಿಸಬೇಕಾಯಿತು ಅತ್ಯಂತ ಬೇಜವಾಬ್ದಾರಿತನದಿಂದ ಹಿಂದೆಂದೂ ಕಾಣದ ರೀತಿಯೊಳಗೆ ವಿರೋಧ ಪಕ್ಷಗಳು ವಿಫಲವಾಗಿವೆ ಅವರ ತೆರೆಗಳಲ್ಲಿ ಈ ರಾಜ್ಯದ ರೈತರ ಬಗ್ಗೆ ಯಾವುದೇ ಕಾಳಜಿ ಇರಲಿಲ್ಲ ಬಡವರ ಬಗ್ಗೆ ಇರಲಿಲ್ಲ ಅಥವಾ ವೈದ್ಯಕೀಯ ಉಪಚಾರ ಬಗ್ಗೆ ಸ್ವಾಸ್ಥ್ಯದ ಬಗ್ಗೆ ಇರಲಿಲ್ಲ ಶಿಕ್ಷಣದ ಬಗ್ಗೆ ಇರಲಿಲ್ಲ ನೀರಾವರಿ ಸಮಸ್ಯೆಗಳು ಯಾವುದೇ ವಿಷಯವನ್ನು ಕೂಡ ಚರ್ಚೆಯನ್ನ ಮಾಡದೆ ನಿರರ್ಥಕವಾಗಿ ಬಜೆಟ್ನ ಅಧಿವೇಶನ ಕಳೆದಂತ ಒಂದು ದಾಖಲೆ ಇವತ್ತು ವಿರೋಧ ಪಕ್ಷಗಳ ಪಟ್ಟಿಗೆ ಸೇರಿಕೊಂಡಿದೆ ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಸಂವಿಧಾನಬದ್ಧವಾಗಿ ಬಜೆಟ್ನ ಉತ್ತರವನ್ನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅವಕಾಶ ಮಾಡಿಕೊಡುವಂತಹ ಜವಾಬ್ದಾರಿ ಸದನದ್ದು ಮತ್ತು ಸಭಾಪತಿಗಳದ್ದು ಸಭಾಧ್ಯಕ್ಷರದ್ದು ಗಲಾಟೆ ಮಾಡ್ತಾ ಇದ್ದಂತ ಸದಸ್ಯರುಗಳನ್ನ ಹೊರಹಾಕಿ ಸದನವನ್ನು ನಡೆಸಬೇಕಾದಂತಹ ಒಂದು ವಿಪರ್ಯಾಸದ ಪರಿಸ್ಥಿತಿಯನ್ನ ವಿರೋಧ ಪಕ್ಷಗಳು ನಿರ್ಮಾಣ ಮಾಡಿದ್ರು ಅತ್ಯಂತ ನಾಚಿಗೇಡಿನ ರೀತಿಯಲ್ಲಿ ವರ್ತನೆ ಮಾಡದಂತಹ ವಿರೋಧ ಪಕ್ಷದವರು ಒಳಗಡೆ ಹೇಗೆ ಬೇಜವಾಬ್ದಾರಿಯಿಂದ ನೆಡ್ಕೊಂಡ್ರು ಹೊರಗಡೆ ಬಂದ ಮೇಲೆ ಕೂಡ ಅದೇ ರೀತಿಯ ಬೇಜವಾಬ್ದಾರಿ ನಡೆಕೊಳ್ತಾ ಇದ್ದಾರೆ ಸದನದಲ್ಲಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅನ್ನ ಒಂದು ನಿರ್ಣಯ ಮಂಡನೆಯಾಗಿ ಬಹುಮತದಿಂದ ನಿರ್ಣಯ ಪಾಸ್ ಆಗಿದ್ದನ್ನು ಮಾತ್ರ ಘೋಷಣೆ ಮಾಡಿದ್ದಾರೆ ಸಭಾಧ್ಯಕ್ಷರು ಅವರ ಅಮಾನತ್ತು ಮಾಡಬೇಕು ಅಂತಕ್ಕಂಥ ನಿರ್ಣಯ ಇಡೀ ಸದನದ್ದು ವ್ಯಕ್ತಿಗತವಾಗಿ ಈ ಸಭಾಧ್ಯಕ್ಷರದ್ದಲ್ಲ ಅದನ್ನು ಘೋಷಣೆ ಮಾಡಿದ್ದಾರೆ ಸದನದ ನಿರ್ಣಯವನ್ನ ಹೊರಗಡೆ ಬಂದು ನಿಂತುಕೊಂಡು ವಿರೋಧ ಪಕ್ಷದ ನಾಯಕರು ಇದು ತೊಗಲಕ್ ದರ್ಬಾರ್ ಅಂತ ಹೇಳಿದರೆ ಚುನಾಯಿತ ಪ್ರತಿ ಒಳಗೊಂಡಿರ್ತಕ್ಕಂಥ ಆ ವಿಧಾನಸಭೆಗೆ ವಿಧಾನ ಮಂಡಲಕ್ಕೆ ಮಾಡಿದಂಥ ಅವಮಾನ ಅದು ಅವರು ಅದರ ಒಂದು ಭಾಗ ಅವರು ಸದನದ ಸದಸ್ಯರಾಗಿ ಅಲ್ಲಿಯ ನಾಯಕರಾಗಿ ಸದನ ತೆಗೆದುಕೊಂಡ ತೀರ್ಮಾನವನ್ನೇ ತೊಗಲಕ್ ದರ್ಬಾರ್ ಅಂತ ಹೇಳುವಂಥದ್ದು ಸದನಕ್ಕೆ ಮಾಡುವಂತ ಅವಮಾನ ಕಂಟೆಂಪ್ಟ್ ಆಫ್ ದಿ ಹೌಸ್ ಅದನ್ನ ಘೋಷ ಸದನದ ನಿರ್ಣಯವನ್ನು ಘೋಷಣೆ ಮಾಡಿದಂಥ ಸಭಾಧ್ಯಕ್ಷರ ಬಗ್ಗೆ ಇದು ಕಾನೂನು ಬಾಹಿರ ನಿರ್ಣಯ ಅಂತೇಳಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ಹೇಳೋದಾದ್ರೆ ಹಾಗಾದರೆ ಸದನದ ನಿರ್ಣಯಗಳೆಲ್ಲವೂ ಕಾನೂನು ಬಾಹಿರವೇ ಸದನದಲ್ಲಿ ಪಾಸ್ ಆಗ್ತಕ್ಕಂತ ಎಲ್ಲ ನಿರ್ಣಯ ಮಸೂದೆಗಳು ಕಾನೂನು ಬಾಹಿರ ಆಗ್ತವ ಆತರ ಸದನದ ನಿರ್ಣಯ ಕಾನೂನು ಬಾಹಿರ ಅಂತಾದ್ರೆ ಹಾಗಾದ್ರೆ ಸದನವೇ ಕಾನೂನು ಬಾಹಿರ ಆತರ ಹೊರಗಡೆ ಟೀಕೆ ಮಾಡತಕ್ಕಂತ ಅವಕಾಶಗಳು ನಿಯಮಾವಳಿಯಲ್ಲಿ ಎಲ್ಲಿಯೂ ಕೂಡ ಇಲ್ಲ ಸುನಿಲ್ ಕುಮಾರ್ ಅವರು ಒಂದು ಹೆಜ್ಜೆ ಮುಂದೆ ಹೋದರು ಸಭಾಪತಿಗಳಿಗೆ ಪಾಠವನ್ನ ಮಾಡಿ ಒಂದು ಪತ್ರವನ್ನು ಬರೆದರು ಮಾಜಿ ಸಚಿವರಾಗಿದ್ದಂಥವರು ಸಚೇತಕರಾಗಿದ್ದಂಥವರು ಕಲಾಪದ ನಿರ್ವಹಣೆ ಸಂಪೂರ್ಣ ಹೊಣೆ ಸ್ಪೀಕರ್ ಅವರು ಯಾಕೆ ಸದಸ್ಯರದಲ್ವಾ ಸದನ ಸುಗಮವಾಗಿ ನಡೆಸು ಎಲ್ಲ ಸದಸ್ಯರ ಮತ್ತು ಸಭಾಧ್ಯಕ್ಷರ ಹೊಣೆಗಾರಿಕೆ ಅವ್ರ ಬಗ್ಗೆ ಪಾಠವನ್ನ ಮಾಡುತ್ತಾ ಕೊನೆಗೆ ಬಹಳ ಅನುಭವಿ ಶಾಸಕ ಮಂತ್ರಿಯಾಗಿದ್ದು ಇಡೀ ಪೀಠವನ್ನೇ ಅವಮಾನವನ್ನು ಮಾಡುವಂತಹ ಒಂದು ವಾಕ್ಯವನ್ನು ಬರೋದು ನೀವು ಹಾಗೆ ಮಾಡಿದ್ದೀರಿ ಈಗ ಮಾಡಿದ್ದೀರಿ ಅಂತಕ್ಕಂಥ ನಿಂದನೆಯ ಪದಗಳ ಅಲ್ಲದೆ ಕೊನೆಗೆ ಅಧಿವೇಶನ ಕೊನೆಯ ದಿನ ತೆಗೆದುಕೊಂಡ ಈ ಅಮಾನತು ಆದೇಶ ತಮ್ಮದೋ ಅಥವಾ ಮುಖ್ಯಮಂತ್ರಿಗಳು ತಮ್ಮ ಕೈ ಹಿಡಿದು ಬಲವಂತ ಬರೆಸಿದ್ದೋ ಇದಕ್ಕಿಂತ ಘೋರ ಅಪಮಾನವನ್ನ ಪೀಠಕ್ಕೆ ಮಾಡೋಕೆ ಅಸಾಧ್ಯ ಸದನದಲ್ಲಿ ಮಂಡನೆಯಾದ ನಿರ್ಣಯ ಇರುವಾಗ ಅಲ್ಲಿ ಸುನೀಲ್ ಕುಮಾರ್ ಅವರು ಇರಲಿಲ್ವೇ ಸದನದಲ್ಲಿ ಪಾಸ್ ಆದಂತಹ ಒಂದು ನಿರ್ಣಯವನ್ನ ಸಭಾಧ್ಯಕ್ಷರು ಅನೌನ್ಸ್ ಮಾಡೋದು ಅವರ ಕಡ್ಡಾಯ ಕರ್ತವ್ಯ ಅವರ ಬಗ್ಗೆ ಎಂದೂ ಕೂಡ ಹಿಂದೆಂದೂ ಕೂಡ ಲಿಖಿತವಾಗಿ ಯಾರಾದ್ರೂ ಈ ತರ ಪೀಠಕ್ಕೆ ಅವಮಾನವನ್ನ ಮಾಡಿದ್ರೆ ಸಭಾಪತಿಗಳ ಕೈ ಹಿಡಿದು ಮುಖ್ಯಮಂತ್ರಿ ಬರೆಸಿದ್ದಾರೆ ಅಂತ ಪದ ಪದ ಪ್ರಯೋಗ ಏನಿದೆ ಇದು ಪೀಠಕ್ಕೆ ಆದಂತ ಅತ್ಯಂತ ಅಗೌರವದ ಪ್ರಶ್ನೆ ಕಂಟೆಂಪ್ಟ್ ಆಫ್ ದಿ ಚೇರ್ ಆ ತರ ಸಭಾಧ್ಯಕ್ಷರನ್ನ ಅವಮಾನ ಮಾಡಿದಂತ ಈ ಪ್ರಕರಣ ಇನ್ನೊಂದು ಭಾಗ ಇದು ಸದನದಲ್ಲಿ ಅಮಾನತಾದವ್ರನ್ನ ಅವರ ಮನವಿಯನ್ನ ಕೊಡಲಿ ಸಭಾಧ್ಯಕ್ಷರಾದಂತಹ ಯುಟಿಕ್ ಕಾದರು ಅವರು ಪರಿಶೀಲನೆ ಮಾಡುವಂಥದ್ದು ಅಥವಾ ಕ್ಷಮಿಸ್ತಕ್ಕಂಥದ್ದು ಅವರಿಗೆ ಬಿಟ್ಟಿದ್ದು ಒಂದು ಭಾಗ ಆದ್ರೆ ಹೊರಗಡೆ ಏನೇನು ಮಾತನಾಡಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷರು ವಿರೋಧ ಪಕ್ಷದ ನಾಯಕರು ಮತ್ತು ಸುನಿಲ್ ಕುಮಾರ್ ಇದು ಕ್ಷಮಾರ್ಹವಲ್ಲ ಅಮಾನತನ ರದ್ದು ಮಾಡಿ ಅವರ ಶಿಕ್ಷೆಯನ್ನ ರದ್ದುಗೊಳಿಸಿದ್ರು ಕೂಡ ಇದನ್ನ ಮಾಡೋಕೆ ಹೋಗಬಾರದು ಯಾಕೆಂದ್ರೆ ಪೀಠಕ್ಕೆ ಅವಮಾನವನ್ನ ಸಹಿಸುವಂತ ಅಧಿಕಾರ ಸಭಾಧ್ಯಕ್ಷರಿಗೂ ಕೂಡ ಇಲ್ಲ ಅದು ಅವರಿಗೆ ವ್ಯಕ್ತಿಗತವಾಗದಂತ ಅವಮಾನ ಅಲ್ಲ ಅದು ಈ ಪರಂಪರೆಗೆ ಆ ವ್ಯವಸ್ಥೆಗೆ ಸಂವಿಧಾನದ ಹುದ್ದೆಗೆ ಮಾಡಿದಂತ ಧಿಕ್ಕಾರ ಅದು ಹಾಗಾಗಿ ಅಮಾನತಿನ ವಿಷಯವನ್ನು ಒಂದು ಭಾಗವಾಗಿಯೂ ಆ ನಂತರ ನಡೆದುಕೊಂಡಂತ ವ್ಯಕ್ತಿಗಳ ಹೇಳಿಕೆ ಟೀಕೆ ಪತ್ರ ವ್ಯವಹಾರಗಳ ಬಗ್ಗೆ ಇನ್ನೊಂದು ಭಾಗವಾಗಿಯೂ ಪರಿಗಣಿಸಬೇಕು ಎರಡನೇ ಭಾಗವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು ಇಲ್ಲದೇ ಇದ್ರೆ ಸದನದ ಒಳಗೆ ಅರಾಜಕತೆ ನಿಯಂತ್ರಣಗಳಿಲ್ಲದೇ ಇದ್ರೆ ಹೊಡೆದಾಟ ಬಡದಾಟಗಳು ಜೀವಕ್ಕೆ ಹಾನಿ ಆಗಬಹುದಾದಂತಹ ಪ್ರಕರಣಗಳು ಏನು ಬೇಕಾದ್ರೂ ನಡೆದು ಹೋಗ್ಬೋದು ಆ ಹಿನ್ನೆಲೆಯಲ್ಲಿ ಇವರ ಹೊರಗಡೆ ಮಾತಾಡದಂತವರ ಮೇಲೆ ಕ್ರಮವನ್ನ ಕಡಾಖಂಡಿತವಾಗಿ ಜರುಗಿಸಲೇಬೇಕು ಈ ವಿನಂತಿಯನ್ನ ನಾನು ಸಭಾಧ್ಯಕ್ಷರಾದಂತ ಸನ್ಮಾನ್ಯ ಯು ಟಿ ಕರ್ ಅವರಿಗೆ ತಾವು ವ್ಯಕ್ತಿಯಾಗಿ ಯೋಚಿಸಬಾರದು ಒಂದು ಸಂಸ್ಥೆಯಾಗಿ ಆಸ್ ಎ ಇನ್ಸ್ಟಿಟ್ಯೂಷನ್ ತಾವು ಯೋಚಿಸಬೇಕು ಕ್ರಮವನ್ನು ಕೈಕೊಳ್ಳಲೇಬೇಕು ಮುಂದಿನ ಬರುವ ಪೀಳಿಗೆಗೆ ಇವೆಲ್ಲವೂ ಕೂಡ ಪಾಠವಾಗಬೇಕು ಎಂದಿದ್ರೆ ಈ ಪತ್ರ ಸುನಿಲ್ ಕುಮಾರ್ ಬರೆದದ್ದು ವಿಧಾನ ಮಂಡಲದ ಕಡತದಲ್ಲಿ ಉಳಿದು ಹೋಗಿರುತ್ತದೆ ಇದು ಮುಂದೆ ಬೇರೆಯವರಿಗೆ ಮಾರ್ಗದರ್ಶಕ ಪತ್ರ ಆಗಬಾರದು ಇದು ಇದಕ್ಕೆ ಏನು ಕ್ರಮ ಆಯಿತು ಅಂತಕ್ಕಂಥದ್ದು ಬಹು ಮುಖ್ಯ ಆಗುತ್ತೆ ಆ ಕಾರಣಕ್ಕೋಸ್ಕರ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಕು ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಒತ್ತಾಯ